ನೋಡಿ, ಸ್ಟೆಪ್ಪಿ ಪಟ್ಟಿ ಅಲ್ಲಿ ಎಷ್ಟ್ ಹೈರಾಣ ನೋಡು ಮಾಮ. ಹಾ, ಇರ್ಲಿ, ಹುರುಪಿರ್ಲಿ ಮಾಮ. ಕಾರ್ಯಕ್ರಮ ಮುಗಿ ಮಟ್ಟ ಹಿಂಗ ಗಚ್ಚಿಕೊಂಡಿರ್ತಿರಲ್ಲ. ಸೊ ಬಂದ ಪಟ್ಟಿಗೆ ಅಲ್ಲಿ ಹುಡುಗರು ಹೇಳ್ರು, ಎಣ್ಣೆ ಮೇಲೆ ಎಣ್ಣೆ, I don't tell, ಅರ್ಧ ಕಿಲೋ ಬೆಲ್ಲ, ಏ ನಾಕ ನಾಕ ಎಂಟ, ಹಾ ಪೂರಾ ಹೇಳೇ ಬಿಟ್ನಿ. ಕಾಲ್ಬರಿ ಬಿಡಿಸಿ ಎಲ್ಲೇ ನಾನು ಏನ್ ಹಾಕಮ್ಮ ಮಗೋರ. ಮೊಬೈಲ್ದಾಗ ಆಟ ಒಂದ್ ಕೆಲವು ಡೈಲಾಗ್ಗಳು ಹೇಳ್ತಾರೆ, ಬಹಳಷ್ಟು ಹುರುಪ್ಲೆ ಹೇಳಿರ್ತಾರೋ, ಬಹಳಷ್ಟು ಡೈಲಾಗ್ಗಳು ನೀವು ನನ್ನ ವೈರಲ್ ಮಾಡಿರಿ. ಬಟ್ ಅವು ಮೊಬೈಲ್ದಾಗ ಅಟ್ಟ ಚಂದ ಕಾಣ್ತಾವ. ಯಾಕಪ್ಪ ಅಂದ್ರ ಹುಡುಗರು ಸಣ್ಣ ಸಣ್ಣ ಹುಡುಗರು, ಈ ಹುಡುಗರು ಜೋಡಿ ಮಾತಾಡಕ್ ಅಂಜಿಕೆ ಬರ್ತದ. ಏನಾರ ಅಂದ್ರೆ ಏನಾರ ಅಂತಾರ ಅವ್ರ ಹೊಳ್ಳಿ. ಹಾ, ಯಾಕಪ್ಪ ಅಂದ್ರ ಸಣ್ಣ ಸಣ್ಣ ಹುಡುಗರಿಗೆ, ಅದು ಕನ್ನಡ ಶಾಲಿ ಹುಡುಗರಿಗೆ ನಾವು ಒಟ್ಟ ಕೆನಕಂಗಿಲ್ಲ. ಯಾಕಪ್ಪ ಅಂದ್ರ ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಬೆಳಿಗ್ಗೆ 7 ಗಂಟೆಗೆ ಹಾಲು ತಿಕ್ಕೋತ್ ನಮ್ಮ ಓನ್ಯಾಗ ಹೊಂಟಿನಿ, ಸಣ್ಣ ಹುಡುಗ ಸುಮಳ ತಿನ್ನತೈತಿ. ಹಿಂಗ ಸುಮಳ ತಿನ್ನತ್ತಿದ್ದ ನೋಡಿ ನನಗೆ ಅಸಹ್ಯ ಅನ್ನಿಸ್ತು. ಬುದ್ಧಿ ಹೇಳ್ಬೇಕಂತ ಕಿಸಾಮತಿ ಮಾಡಕ್ ಆದ್ನಿ ಅಲ್ಲಿ. ಆ ಹುಡುಗ ನೋಡಿ ಸುಮಳ ತಿನ್ನತ್ತಿದ್ದ, ಹಿಂಗ್ ನೋಡಿ, ಏಯ್ ಸಾಲಿ ಹೋಗ್ತಿಲ್ಲ? ಹೋಗಲ್ಲ. ಸುಮಳ ಯಾಕ್ ತಿನ್ನತ್ತಿ? ಸುಮಳ ನಂದು ನಿಂದು. ಹಿಂಗ ನಮ್ಮ ಕಡೆ ಹುಡುಗರ. ಸೊ ಇಂಥ ಡೈಲಾಗ್ಗಳು ಹೇಳಾನ ಏನ್ ಆಕೈತಿಪ್ಪ ಅಂದ್ರ, ಮೊನ್ನೆ ಒಬ್ಬ ಟೀಚರ್ ಅಭ್ಯಾಸ ಹೇಳತ್ತ ಒಂದ್ ಹುಡುಗ, ಅವ್ನ ಶೀಟ್ನ್ಯಾಗ ಬಡ್ಕೊಂಡ್ ಟೀಚರ್ ಕೈಲಿ ಹೋಗ್ತಾ ಹೋಗ್ತಾ ಟೀಚರ್ ಹಿಂಗ ಅಂದತ್ತ, ಏ ನೀ ಮೇಲೆ ಎಣ್ಣಿ. ಆ ಊರಿಗೆ ಚೇರ್ಮನ್ ಫೋನ್ ಹಚ್ಚಿ ನನಗ್ ಬೇಯಾತಿದ್ದ. ಹಂಗ ಮಾಡಾಕ್ ಹೋಗ್ಬೇಡ್ರಿ. ಸೊ ಡೈಲಾಗ್ಗಳು ಇನ್ಸ್ಟಾಗ್ರಾಮ್ದಾಗ ಅಟ್ಟ ಚಂದ ಅನಸ್ತಾವ, ಇಲ್ಲಿ ಹೇಳಾಕ ಹಚ್ಚಿ ಹೆಣ್ಮಕ್ಳ ಕೈಲಿ ಕಾಲ್ಬರಿ ಹೊಡಿಸಿರ್ ನನ್ನ. ಸೊ RCB dialogue ಒಂದ್ ಹೇಳಿ ಬರ್ತೀನಿ. ಇಲ್ಲಿ ಕೂತಂತ ಎಲ್ಲ RCB ಅಭಿಮಾನಿಗಳು ಅದಿರಲ್ಲ, ಅದ ಒಂದ್ ಡೈಲಾಗ್ ಹೇಳ್ಬಿಡ್ಲೆ ಮಾಮ. ಓಕೆ, ಇದು ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ ಈ ಡೈಲಾಗ. 3 ವರ್ಷ ಆತ್ ನಿಮ್ಮ ಅಕ್ಕ ಲವ್ ಮಾಡಕೈತೆ, ಈಗ ಹೇಳತ್ತೆ ನಿನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟು ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಹೋಗಿ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ. ಸೊ 3 ವರ್ಷ ಆತ್ ಮಾಮ ಈ ಡೈಲಾಗ್ ಹೇಳಿ ನೀಲಿ ಕಣ್ಣಾಗು ಅದನ್ನ ಬಡ್ಬಡ್ಸೋದಾಗೈತಿ, ಯಾವ ವೇದಿಕೆ ಮೇಲೆ ಬಿಟ್ಟಿಲ್ಲ. ಸೊ ಇಷ್ಟೊಂದು ಮಂದಿಗೆ ನೋಡಿ ಲವ್ ಮಾಡಿದವ್ರು ಇರ್ಬೇಕಲ್ಲ ಇಲ್ಲಿ. ಸೊ ಒಂದ್ ಡೈಲಾಗ್ ಐತಿ ಹೊಸಾದ, ಇನ್ನೂ ರೀಲ್ಸ್ ಮಾಡಿಲ್ರಿ, ಬಟ್ ಹುಡುಗರ ಸಂಬಂಧದ ಡೈಲಾಗ್ ಹೇಳ್ಬಿಡ್ತಾನು. ಕಡ್ಡಾಯವಾಗಿ ಬುದ್ಧಿವಂತಿಕೆ ಮಾತ್ರ ಅಂತ ಅಗಾವ್ ಹೇಳ್ತೇನೆ ನಾನು. ನಮ್ಮ ಜೋಡಿ ಇದ್ದ ಸಿಕ್ಕಾಪಟ್ಟೆ ಆನಿ ಪಾನಿ ಮಾಡಿ ಏನೇನೋ ಮಾಡಿ ಗದ್ದಲ ಮಾಡಿ ಲಾಸ್ಟಿಗೆ ಮೋಸ ಮಾಡಿ ಹೋಗಿರ್ತಾರೆ ಹುಡುಗಿ. ಅಂತ ಹುಡುಗರ ಸಂಬಂಧ ನಿಮ್ ಮೇಲೆ ಏನ್ ಹಾಕೋಬೇಡ್ರಿ, ನನಗ ಮೋಸ ಮಾಡಿದಕ್ಕೆ ಸಂಬಂಧ ನಾ ಹೇಳತ್ತನ ಅಂತ ಅನ್ಕೋಬೇಡ್ರಿ. ಅದೊಂದು ಡೈಲಾಗ್ ಹೇಳ್ಬಿಡ್ತಾನೆ ಹೇಳಿ. ಇನ್ನೂ ರೀಲ್ಸ್ ಮಾಡಿಲ್ಲ, ಮಾಡ ಹೋದನು, ಆದ್ರೆ ನಿಮ್ ಸಂಬಂಧ ಡೈಲಾಗ್ ಹೇಳ್ಬಿಡ್ತಾನೆ ಹೇಳಿ. ಯಾವಾಗಿನ ತನಕ ನೀ ನಿಯತ್ಲಿದ್ದಿ, ಪ್ರೀತಿಲಿದ್ದಿ, ಇಲ್ಲಿದ್ದಿ, ಯಾವಾಗಿನ ತನಕ ನೀ ನಿಯತ್ಲಿ ಇದ್ದಿ, ಪ್ರೀತಿಲಿ ಇದ್ದಿ, ಇಲ್ಲಿದ್ದಿ. ಯಾವಾಗ ನೀ ನಾಲ್ಕು ಮಂದಿಗೆ ಮನುಷ್ಯನಾಗಿ ಇಟ್ಕೊಂಡು ಎಂಟು ಮಂದಿ ಜೋಡಿ ನಾಟಕ ಚಾಲು ಮಾಡಿದಿ, ಈಗ ಇಲ್ಲಿಲ್ಲ, ಸ್ವಲ್ಪ ಕೆಳಗದಿ. Thank you, thank you.